ಕತೆಗೆ ಹೋಗೋಕ್ಕಿಂತ ಮುಂಚೆ ನಿಮ್ಮಲ್ಲಿ ನನ್ನದೊಂದು ಸಣ್ಣ ರಿಕ್ವೆಸ್ಟ್, ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ವಿಡಿಯೋ ಅಪ್ಲೋಡ್ ಆಗ್ತಿದ್ದ ಹಾಗೇನೆ ಮೊದಲು ನೋಟಿಫಿಕೇಶನ್ ಬರೋದು ನಿಮಗೇನೆ. ಸೆಳೆವ ಸುಳಿಯೊಳಗೆ ಮೂವತ್ತಾರನೇ ಅಧ್ಯಾಯ. ರಾಶಿಕಾ ಫೋನ್ ಕೈಗೆತ್ತಿಕೊಂಡು ತನ್ನ ತಾಯಿಗೆ ಫೋನ್ ಹಾಯಿಸಿದಳು. ಬಹಳ ವರ್ಷಗಳ ನಂತರ ತಾಯಿಯ ಜೊತೆ ಮಾತನಾಡುವುದು ಎಂದು ಬಹಳ ಉತ್ಸುಕಳಾಗಿದ್ದಳು. ಕೆಲ ಸಮಯದ ನಂತರ ಅತ್ತ ಕಡೆಯಿಂದ ಬಂದ ಹಲೋ ಎಂಬ ಧ್ವನಿಗೆ ರಾಶಿಕಾ ಹೇಗೆ ಪ್ರತಿಕ್ರಿಯೆ ಕೊಡಬೇಕೆಂದು ತಿಳಿಯದೆ ಭಾವುಕಳಾದಳು. ಬಹಳ ಸಮಯದವರೆಗೆ ಉತ್ತರ ಬಾರದೆ ಹೋದಾಗ, ರಾಶಿ, ನೀನಾ ಫೋನ್ ಮಾಡಿದ್ದು? ಹೇಗಿದೆಯಾ ಮಗಳೇ? ಎಷ್ಟು ವರ್ಷ ಆಗಿತ್ತು ನಿನ್ನನ್ನು ನೋಡಿ ಎಂದು ಭಾವುಕರಾದರು ಅವಳ ತಾಯಿ. ರಾಶಿಕಾ, ಮಮ್ಮಿ, ನಿಮ್ಮನ್ನೆಲ್ಲ ನಾನು ಬಹಳ ಮಿಸ್ ಮಾಡ್ಕೋತಿದ್ದೀನಿ ಎನ್ನುತ್ತಾ ಭಾವುಕಳಾದಳು. ಕೆಲ ಸಮಯದ ನಂತರ ಉಭಯ ಕುಶಲೋಪರಿ ಮಾತನಾಡಿದ ನಂತರ ರಾಶಿಕಾ, ಮಮ್ಮಿ, ನಾನು ನಿಮ್ಮನ್ನು ಭೇಟಿ ಮಾಡಬಹುದಾ ಎಂದು ಕೇಳಿದಳು. ಅಗತ್ಯವಾಗಿ ಮಗಳೇ, ನಮಗೂ ನಾವು ನಡೆದುಕೊಂಡ ರೀತಿಗೆ ಪಶ್ಚಾತ್ತಾಪ ಪಡ್ತಿದ್ದೀವಿ. ಎಲ್ಲಿದೆಯಮ್ಮ? ಆದಷ್ಟು ಬೇಗ ಬಂದು ನಮ್ಮನ್ನ ಭೇಟಿಯಾಗು. ಮಮ್ಮಿ, ನಿಮ್ಗೆ ಅಭ್ಯಂತರ ಇಲ್ಲ ಅಂದ್ರೆ ನನ್ನ ಮಗಳನ್ನ ಕರೆದುಕೊಂಡು ಬರಬಹುದಾ? ನೀವು ಒಪ್ಪಿದ್ರೆ ಮಾತ್ರ, ಇಲ್ಲ ಅಂದ್ರೆ ಅವಳು ಮದುವೆ ಆದ ನಂತರವೇ ಬರುವೆ. ಖಂಡಿತ ಕರೆದುಕೊಂಡು ಬಾ ಮಗಳೇ. ಏನು, ಈಗ ಆ ಪುಟ್ಟ ಕಂದ ಮದುವೆ ವಯಸ್ಸಿಗೆ ಬಂದಿದ್ದಾಳ? ನಂಬೋಕೆ ಆಗ್ತಿಲ್ಲ. ವರ್ಷಗಳ ಹಿಂದೆ ನಿನ್ ಕೈಲಿದ್ದ ಪುಟ್ಟ ಮಗು ಇಷ್ಟು ಬೆಳೆದ ದೊಡ್ಡವಳಾದ್ಲ. ಬಾ ರಾಶಿ, ನಮ್ಗೆ ನಿನ್ನ ಮತ್ತು ಮಗುನ ನೋಡ ಆಸೆ ಆಗ್ತಾ ಇದೆ. ಅಥವಾ ನೀನು ಎಲ್ಲಿದ್ದೀಯಾ, ನಿನ್ನ ಅಡ್ರೆಸ್ ಕೊಡು, ನಾವೇ ನಾಳೆನೆ ನಿನ್ನ ನೋಡೋಕ್ ಬರ್ತೀವಿ ಎಂದು ಹಲುಬಿದಾಗ ರಾಶಿಕಾ ತನ್ನ ವಿಳಾಸ ಕೊಟ್ಟಳು. ಅವರೇ ಇಲ್ಲಿ ಬಂದರೆ ಇನ್ನೂ ಒಳ್ಳೆಯದು. ಅವರು ಸಹ ಅನಾಯ ಆಕರ್ಷರ ಮದುವೆ ನೋಡಲು ಮತ್ತು ಸ್ವಲ್ಪ ಮಟ್ಟಿಗೆ ಓಡಾಡಲು ಆಗುವುದು. ವರ್ಷಗಳ ಹಿಂದೆ ತನ್ನ ಮದುವೆ ನಡೆಯದೆ ಹೋದಾಗ ಕುಗ್ಗಿ ಹೋಗಿದ್ದರು. ಈಗ ಮೊಮ್ಮಗಳ ಮದುವೆ ನೋಡಿ ಸಂತಸ ಪಡಲಿ ಎಂದು ಬಯಸಿದಳು. ಇತ್ತ ರಾಶಿಕಾಳ ತಂದೆ ತಾಯಿ ಕೆಲ ವರ್ಷಗಳ ನಂತರ ಮಗಳಿಗಾಗಿ ಬಹಳವೇ ಹಂಬಲಿಸುತ್ತಿದ್ದರು. ಅವಳ ವಿಳಾಸ ಅಥವಾ ಯಾವೊಂದು ಮಾಹಿತಿ ಇಲ್ಲದೆ ಹೋದಾಗ ಅವಳ ಯೋಚನೆಯಲ್ಲೇ ಕೊರಗುತ್ತಿದ್ದರು. ಈಗ ಮಗಳ ಕರೆ ಬಂದ ನಂತರ ರೆಕ್ಕೆ ಬಂದ ಹಾಗೆನಿಸಿ ತಕ್ಷಣವೇ ಹೊರಡಬೇಕು ಎಂದು ನಿರ್ಧರಿಸಿದರು. ರಾಶಿಕಾ ವಿಸ್ಮಯನ ವಿಳಾಸ ಅಥವಾ ನಂಬರ್ ಇಲ್ಲದೆ ಚಡಪಡಿಸುತ್ತಾ ಕುಳಿತಿದ್ದಳು. ಹೇಗೆ ಅವನನ್ನು ಸಂಪರ್ಕಿಸುವುದು? ಆಕರ್ಷಣ ಕುರಿತು ಅವನೊಂದಿಗೆ ಮಾತನಾಡಲು ಹವಣಿಸುತ್ತಿದ್ದಳು. ವಿಸ್ಮಯ್ ನೇರವಾಗಿ ರಾಶಿಕಾಳ ಮನೆಗೆ ಬಂದ. ಹೊರಬಾಗಿಲು ತೆರೆದೇ ಇದ್ದುದರಿಂದ ಒಳಗಡೆ ಬಂದ. ಹಾಲ್ನಲ್ಲಿ ರಾಶಿಕಾ ಯೋಚಿಸುತ್ತಾ ಕುಳಿತಿದ್ದು ನೋಡಿ ಅವಳ ಮೊಗದಲ್ಲಿ ಚಿಂತೆಯ ಗೆರೆಗಳನ್ನು ನೋಡಿ ಕಸಿವಿಸಿಯಾದರೂ ಅವಳ ಬಳಿಗೆ ಹೋದ. ರಾಶಿಕಾಳಿಗೆ ಯಾರೋ ತನ್ನ ಸನಿಹ ಬಂದು ನಿಂತಿರುವ ಅನುಭವವಾಯಿತು.
ತನ್ನ ಹಿಂದೆ ಯಾರಿರುವರು ಎಂದು ತಿರುಗಿ ನೋಡಲು ವಿಸ್ಮಯ್ ನಸುನಗುತ್ತಾ ನಿಂತಿದ್ದ. ಅವನನ್ನು ಅಲ್ಲಿ ನೋಡುತ್ತಲೇ ರಾಶಿಕಾ ಉದ್ವೇಗದಲ್ಲಿ ಎದ್ದು ನಿಂತಳು. ವಿಸ್ಮಯ್, ನಾನು ನಿನ್ನ ಎಂದು ಮಾತಿಗಾಗಿ ತಡವರಿಸಿದಾಗ ವಿಸ್ಮಯ್ ಮುಂದೆ ಬಂದು ಅವಳ ತುಟಿಗಳ ಮೇಲೆ ತನ್ನ ಬೆರಳಿಟ್ಟು, Rashi, don't say anything, please give me one chance ಎಂದ. ರಾಶಿ, ನಾನು ನಿನಗೆ ಬಹಳ ನೋವು ಕೊಟ್ಟಿದ್ದೀನಿ, ಒಪ್ಕೋತೀನಿ. ಆದ್ರೆ ದಯವಿಟ್ಟು ನನಗೊಂದು ಅವಕಾಶ ಕೊಡು, ನನ್ನ ದೂರ ಮಾಡಬೇಡ. ವಿಸ್ಮಯ್, ನನ್ನ ಮಾತಾಡ್ಲು ಬಿಡು. ನೀನ್ ಬಾಯಿ ಬಿಟ್ರೆ ಅದೇ ಹಳೆ ವಿಷಯ ಕುರಿತು ಮಾತನಾಡುವೆ. ಅದೀಗ ಮುಖ್ಯವಲ್ಲ ರಾಶಿ. ನಮ್ ಬದುಕು ಹಿಂದೇನಾಗಿತ್ತು ಅನ್ನೋದಕ್ಕಿಂತ ಮುಂದೇನಾಗುವುದು ಎನ್ನುವುದು ಮುಖ್ಯ. ವಿಸ್ಮಯ್, ಮೊದ್ಲು ನಾನೇನ್ ಹೇಳ್ಬೇಕು ಅಂತಿದ್ದೀನಿ ಅದನ್ನ ತಿಳಿದುಕೊಂಡು ನಂತರ ನೀನ್ ಮಾತಾಡು. ಓಕೆ ರಾಶಿ, ಅದೇನ್ ಹೇಳ್ಬೇಕು ಅಂತಿದೀಯೋ ಹೇಳು. ಅನಾಯ ಹಾಗೂ ಆಕರ್ಷಣ ಮದುವೆಗೆ ನನ್ನ ಅಭ್ಯಂತರ ಇಲ್ಲ, ಅವರು ಮದುವೆ ನೆರವೇರಿಸೋಣ ಎಂದ ರಾಶಿಕಾಳ ಮಾತಿಗೆ ವಿಸ್ಮಯ್ಗೆ ಅಚ್ಚರಿಯಾಯಿತು. What Rashi, are you serious? ನೀನು ಈ ಮದುವೆಗೆ ಒಪ್ಕೊಂಡಿದ್ಯಾ? ಯಾವ ಒತ್ತಾಯ ಇಲ್ಲ ತಾನೆ? ಮತ್ತೆ ಅನಾಯ ಇದಕ್ಕೆ ಒಪ್ಪಿದ್ಲಾ? ಅನಾಯಾಗೆ ಒಪ್ಪಿಗೆ ಇದೆ ವಿಸ್ಮಯ್, ನಾನ್ ಒಪ್ಕೋತಿಲ್ಲ ಅಂತ ಅವಳು ನಿರಾಕರಿಸಿದ್ದೆ ಹೊರತು ಬೇರೆ ಕಾರಣಕ್ಕಾಗಿ ಅಲ್ಲ, ನಮಗೋಸ್ಕರ. ಅವಳು ಜೀವನ ಪೂರ್ತಿ ಹಾಗೆ ಇರೋದು ನನ್ಗಿಷ್ಟ ಇಲ್ಲ. ನಿನ್ಗೆ ಒಪ್ಗೆನಾ? ಒಪ್ಗೆನಾ ಅಂತ ಕೇಳ್ತಿದ್ಯಲ್ಲ ರಾಶಿ, ನಾನ್ ಯಾವತ್ತೂ ಒಪ್ಪಿಯಾಗಿದೆ. ನಿನ್ನ ಒಪ್ಪಿಗೆಗೆ ಕಾಯ್ತಿದ್ದೆ. ಬಹಳ ಸಂತೋಷ ಆಯ್ತು ನೀನ್ ಈ ಮದುವೆಗೆ ಒಪ್ಪಿಗೆ ಕೊಟ್ಟಿದ್ದು. ನಿನ್ ಮನಸ್ಸನ್ನ ಬದಲಾಯಿಸ್ಕೊಂಡೆಲ್ಲ, ಅಷ್ಟು ಸಾಕು ರಾಶಿ. ಆದ್ರೆ ನನ್ಗೆ ಆತಂಕ ಪಡಬೇಡ. ನಿನ್ನ ಆತಂಕಕ್ಕೆ ಕಾರಣ ಋತು ತಾನೆ. ಅವಳು ನನಗೆ ವಿಚ್ಛೇದನ ಕೊಡೋಕೆ ಒಪ್ಪಿದ್ದಾಳೆ. ನೀನ್ ಒಪ್ಪಿದ್ರೆ ಮಾತ್ರ ಆಕರ್ಷಣೆಯರ ಮದುವೆ ನೋಡ್ಕೊಂಡು ನಮ್ಮಿಂದ ದೂರವಾಗುತ್ತಾಳೆ. ಅವಳು ನೀನು ಇಷ್ಟು ವರ್ಷಗಳ ನಂತರ ದೂರ ಆಗ್ತಿರೋದ್ರ ಕಾರಣ ಏನು ವಿಸ್ಮಯ್? ನಾವು ಜೊತೆಗಿದ್ದರೆ ತಾನೇ ದೂರ ಆಗುವ ಮಾತು. ನಾವು ಹೆಸರಿಗೆ ಮಾತ್ರ ಸಮಾಜದ ಎದುರು, ಆಕರ್ಷಣ ಎದುರು ಗಂಡ ಹೆಂಡಿರಾಗಿದ್ದೆವು. ವಾಸ್ತವದಲ್ಲಿ ನನಗೂ ಅವಳಿಗೂ ಯಾವ ಸಂಬಂಧವಿಲ್ಲ. ನಿನ್ನಿಂದ ದೂರವಾದ ಮೇಲಿಂದ ನನಗೆ ಯಾರನ್ನು ಪ್ರೀತಿಸಲು ಅಥವಾ ಒಪ್ಪಲು ಆಗ್ಲಿಲ್ಲ. ಅಪ್ಪ ಅಮ್ಮನ ಒತ್ತಾಯಕ್ಕೆ ಮಣಿದು ಮದುವೆ ಆದ್ನೇ ಹೊರತು ಮನಸ್ಸಿನಿಂದಲ್ಲ. ನನ್ನ ಹೆಂಡತಿಯ ಸ್ಥಾನ ನಿನಗೆ ನಾನು ಯಾವತ್ತೋ ಕೊಟ್ಟು ಬಿಟ್ಟಿದ್ದೆ. ಆ ಸ್ಥಾನ ಯಾರು ಇನ್ನೂವರೆಗೂ ತುಂಬಲು ಸಾಧ್ಯವಾಗಿಲ್ಲ, ಆಗೋದು ಇಲ್ಲ ರಾಶಿ. ನಿನ್ಗೆ ಮಾತ್ರ ಆ ಸ್ಥಾನ ಮೀಸಲು. ಇಷ್ಟು ಪ್ರೀತಿ ಅಕ್ರೆ ಇರೋನು ಯಾಕೆ ಹಾಗ್ಬಿಟ್ಟು ಹೋದೆ ವಿಸ್ಮಯ್? ಪದೇ ಪದೇ ಅದನ್ನ ಕೇಳ್ತಿದ್ದೀನಿ ಅಂತ ಅನ್ಕೊಂಡ್ರು ಪರವಾಗಿಲ್ಲ, ನನ್ ಪ್ರಶ್ನೆಗೆ ಉತ್ತರ ಬೇಕು. ರಾಶಿ, ಈಗ ಅದು ಮುಖ್ಯವಲ್ಲ ಅನ್ಕೋತೀನಿ. ನಮ್ ಮಧ್ಯ ಅಂತರ ಇರೋದು ಬೇಡ. ಆದಷ್ಟು ಬೇಗ ನಾವು ಸಹ ಮದುವೆ ಆಗೋಣ. ಮದುವೆ ಅಂದ್ರೆ ಆಟ ಅನ್ಕೊಂಡಿದೀಯಾ? ಬೇಕಾದಾಗ ಬೇಕು ಅನ್ನೋದು, ಬೇಡವಾದಾಗ ದೂರ ಆಗೋದು. ಮಕ್ಕಳ ಮದುವೆ ಮಾಡೋ ವಯಸ್ಸಲ್ಲಿ ಇದೇ ನಿನ್ ಹುಚ್ಚು. ನಮ್ ಮದುವೆ ಹುಚ್ಚು ಯಾಕೀಗ?
Rashi, please give me a chance. ಆಗ ಮಾಡಿದ ತಪ್ಪಿಗೆ ನನಗೆ ಪಶ್ಚಾತ್ತಾಪ ಇದೆ. ನೀನ್ ನೋಡಿದ ನಂತರ ನಿನ್ನನ್ನು ನಮ್ಮ ಮಗಳನ್ನ ದೂರ ಮಾಡ್ಕೊಳ್ಳೋಕೆ ಆಗ್ತಿಲ್ಲ. ಆಗ ಅಪರಾಧಿ ಮನೋಭಾವ ಕಾಡ್ತು ಅಂತ ಬಿಟ್ಟು ಹೋದೆ ಅಲ್ವಾ? ಈಗ ಅಪರಾಧಿ ಭಾವ ಕಾಡ್ತಿಲ್ವಾ ವಿಸ್ಮಯ್? ಅನಾಯನ ಈಗ ನೋಡೋ ಬದಲು ಆಗ್ಲೇ ನೋಡಿದ್ರೆ ಅವಳು ಅಪ್ಪನ ಆಸರೆ ಇಲ್ಲದೆ ನಿಂದನೆಗಳನ್ನು ಎದುರಿಸಿ ಬೆಳೆಯುವ ಅಗತ್ಯ ಇರ್ಲಿಲ್ಲ. ನಿನ್ ತಾಳಕ್ಕೆ ತಕ್ಕಂತೆ ಕುಣಿಯಲು ಆಗಲ್ಲ ವಿಸ್ಮಯ್. ರಾಶಿ, ಆಗ ಕಾಡಿದ ಮನೋಭಾವ ಬೇರೆನೆ. ನಿನ್ನನ್ನು ಮದುವೆ ಆದ್ರೆ ಜೀವನ ಪೂರ್ತಿ ನಿನ್ನಿಂದ ನನಗೆ ಪ್ರೀತಿ ಸಿಕ್ಕರು ಅದಕ್ಕೆ ಪ್ರತಿಯಾಗಿ ನಿನ್ನಿಂದ ನನ್ನಿಂದ ನಿನ್ಗೆ ನೋವೇ ಸಿಗಬಹುದು ಎಂದು ಹೆದರಿದ್ದೆ. ಆಗ ನನ್ನ ಕಾಡಿದ ಆ ಭಾವ ನಿಜಕ್ಕೂ ಬಹಳ ಹಿಂಸೆ ಕೊಡುವಂಥದ್ದು. ಅದು ಈಗ ಅದು ನಿನ್ನ ಕಾಡ್ತಿಲ್ವಾ ವಿಸ್ಮಯ್? ಇಲ್ಲ ಅಂತ ಹೇಗೆ ಹೇಳಲಿ ರಾಶಿ? ಆದ್ರೆ ಆ ಕಾಡುವ ಭಾವಕ್ಕಿಂತ ನಿನ್ನಿಂದ ಮಗುವಿನಿಂದ ದೂರವಾದ ನಂತರ ಕಾಡಿದ ನೋವು ಅಸಹನೀಯ. ಅದನ್ನು ನೆನೆದು ಕೊರಗಿ ಕೊರಗಿ ಸಾಕಾಗಿದೆ ನನ್ಗೆ. ಇನ್ನು ಹೆಚ್ಚು ನಾನದರಲ್ಲಿ ನರಳಲು ಸಾಧ್ಯವಿಲ್ಲ ರಾಶಿ. ದಯವಿಟ್ಟು ನನ್ನನ್ನು ದೂರ ಮಾಡಬೇಡ ವಿಸ್ಮಯ್. ನನ್ಗೆ ಯೋಚನೆ ಮಾಡೋಕೆ ಅವಕಾಶ ಬೇಕು. ಓಕೆ ರಾಶಿ, ಸಮಯ ತಗೋ, ಆದ್ರೆ ದಯವಿಟ್ಟು ನನ್ನ ದೂರ ಮಾಡಬೇಡ, ಅದನ್ನ ನಾನು ಸಹಿಸಲಾರೆ. ವಿಸ್ಮಯ್, ಮೊದಲು ಆಕರ್ಷ್ ಅನಾಯರ ಮದುವೆ ಆಗ್ಲಿ. ಖಂಡಿತ. ಅದಕ್ಕೂ ಮೊದಲು ನನ್ಗೆ ಋತುಳಿಂದ ವಿಚ್ಛೇದನ ಬೇಕಿದೆ. ಅದರ ಕುರಿತು ಪ್ರೊಸೀಜರ್ ಶುರುವಾಗಿದೆ. ಹೇಗಿದ್ರೂ ಇದಕ್ಕೆ ಇಬ್ಬರಿಗೂ ಸಮ್ಮತಿ ಇದೆ, ತೊಂದರೆ ಆಗಲ್ಲ. ಆದಷ್ಟು ಬೇಗ ನನಗೆ ಈ ಬಂಧನದಿಂದ ಮುಕ್ತಿ ಬೇಕಿದೆ. ಅಷ್ಟು ನಿನಗೆ ಋತುಳ ಸಾಂಗತ್ಯ ಬೇಡವಾಗಿದ್ದರೆ ಇಷ್ಟು ವರ್ಷ ಕಾದದ್ದಾದರೂ ಏಕೆ? ಆಗಲೇ ಅವಳನ್ನು ದೂರ ಮಾಡಬಹುದಿತ್ತು ಮಾಡಬಹುದಿತ್ತು. ಆದ್ರೆ ನನ್ ಮಗ ಆಕರ್ಷಣ ಕಾರಣದಿಂದ ನಾನು ಅವಳನ್ನು ದೂರ ಮಾಡಲಿಲ್ಲ. ಅವನಿಗೆ ಹೆತ್ತ ತಾಯಿಗಿಂತ ಹೆಚ್ಚಾಗಿ ನೋಡಿಕೊಳ್ಳುತ್ತಿದ್ದವಳನ್ನ ದೂರ ಮಾಡಿ ಆಕರ್ಷನಿಂದ ಅವನ ತಾಯಿನ ದೂರ ಮಾಡಲು ಮನ ಒಪ್ಪದೆ ಅವಳನ್ನು ಬರೀ ಆಕರ್ಷಣ ತಾಯಿ ಅಂತ ಮಾತ್ರ ಗೌರವಿಸುತ್ತಾ ಬಂದೆ. ನಿನಗೆ ನನ್ ಮೇಲೆ ಅನುಮಾನನ ರಾಶಿ? ಅನುಮಾನ ಅಂತಲ್ಲ ವಿಸ್ಮಯ್, ಸುಮ್ಮನೆ ಕೇಳ್ದೆ. ನಾಳೆ ದಿವಸ ತನ್ನ ಹಳೆಯ ಪ್ರೀತಿ ಸಿಗುತ್ತಲೇ ಕಟ್ಟಿಕೊಂಡ ಹೆಂಡ್ತಿನ ಬಿಟ್ಟ ಎನ್ನುವ ಕೆಟ್ಟ ಅಪವಾದ ನಿನಗೆ ಮತ್ತು ಸಂಸಾರ ಒಡೆದೆ ಅಂತ ನನಗೆ ಅಪವಾದ ಬೇಡ ಅಲ್ವಾ? ಸಂಸಾರ ಇದ್ರೆ ತಾನೇ ರಾಶಿ ಕೆಡಲು. ಹೋಗ್ಲಿ ಬಿಡು. ಅಂದ್ಹಾಗೆ ನನ್ ಮಗಳೆಲ್ಲಿ ರಾಶಿ? ಅವಳು ಹೊರಗಡೆ ಹೋಗಿದ್ದಾಳೆ, ಸಂಜೆವರೆಗೂ ಬರಬಹುದು. ನನ್ಗೆ ನನ್ ಮಗಳನ್ನ ಈಗ್ಲೇ ನೋಡ್ಬೇಕು ಅನಿಸ್ತಿದೆ. ಅವಳಿಗೆ ಫೋನ್ ಮಾಡಿ ಬರೋಕ್ ಹೇಳ್ತೀಯಾ? ಹಾ ಸರಿ ಎಂದ ರಾಶಿಕಾ ಫೋನ್ ಎತ್ತಿಕೊಂಡು ಅನಾಯಾಳಿಗೆ ಫೋನ್ ಮಾಡಿದಳು. ಮನೆಯಲ್ಲೇ ಫೋನ್ ರಿಂಗಣಿಸಿದಾಗ ರಾಶಿಕಾಳಿಗೆ ಭಯವಾಯಿತು. ಯಾವತ್ತು ಮನೆಯಲ್ಲಿ ಫೋನ್ ಬಿಟ್ಟು ಹೋಗದ ಅನಾಯ ಇವತ್ತು ಏಕೆ ಬಿಟ್ಟು ಹೋದಳು ಎಂದು ಯೋಚನೆಯಾಯಿತು. What happen ರಾಶಿ, ಯಾಕಷ್ಟು ಗಾಬರಿ ಆಗಿದೆಯಾ? ವಿಸ್ಮಯ್, ಅದು ಅನಾಯ ತನ್ನ ಮೊಬೈಲ್ ಬಿಟ್ಟು ಹೋಗಿದ್ದಾಳೆ, ಎಲ್ಲಿ ಹೋದ್ಲೋ ಏನೋ, ಮೊದ್ಲೇ ಬೇಜಾರಲ್ಲಿದ್ಲು.
ಛೇ ಎಂದು ಕುಸಿದು ಕುಳಿತಳು. ರಾಶಿ, ತಲೆ ಕೆಡಿಸ್ಕೋಬೇಡ, ನಾನೀಗ್ಲೇ ಆಕರ್ಷ್ಗೆ ಹೇಳ್ತೀನಿ, ಅವನು ಅವಳನ್ನ ಹುಡುಕ್ತಾನೆ, ಯೋಚನೆ ಮಾಡ್ಬೇಡ, ಅವನಿಗೆ ಗೊತ್ತಿರತ್ತೆ ಅನಾಯ ಬೇಸರ ಪಟ್ಟಾಗ ಎಲ್ಲಿ ಹೋಗುತ್ತಾಳೆ ಅಂತ ಎಂದವನೇ ಆಕರ್ಷ್ನಿಗೆ ಫೋನ್ ಮಾಡಿ ಅನಾಯಾಳ ಬಗ್ಗೆ ತಿಳಿಸಿದ. ಜೊತೆಗೆ ರಾಶಿಕಾ ಮದುವೆಗೆ ಒಪ್ಪಿದ್ದು ಸಹ ತಿಳಿದ ನಂತರ ಆಕರ್ಷ್ ಗೆಲುವಾದ. ಡ್ಯಾಡ್, ಆಂಟಿಗೆ ಹೇಳಿ ಅನಾಯನ ನಾನು ಕರೆದುಕೊಂಡು ಬರ್ತೀನಿ ಅಂತ, ನನಗೆ ಗೊತ್ತು ಅವಳೆಲ್ಲಿ ಹೋಗಿರ್ತಾಳೆ ಅನ್ನೋದು, ನೇರವಾಗಿ ನಾನು ಅಲ್ಲೇ ಬರ್ತೀನಿ ಡ್ಯಾಡ್, ರಾಶಿ ಆಂಟಿನ ನೀವು ನೋಡ್ಕೊಳ್ಳಿ ಎಂದವನೇ ನೋಡು ಓಡುತ್ತಾ ಹೊರಗಡೆ ಬಂದು ಕಾರಿನಲ್ಲಿ ಹೊರಟು ಹೋದ. ಋತು ಆಕರ್ಷ್ ಮಾತನಾಡುವುದು ಕೇಳಿಸಿಕೊಂಡು ಹೊರಬಂದಿದ್ದಳು. ಅನಾಯಾಳಿಗೆ ಏನಾಯಿತು ಎಂದು ಆತಂಕದಿಂದ ಹೊರಬಂದು ಕೇಳುವ ಮೊದಲೇ ಆಕರ್ಷ್ ಹೊರಟು ಹೋಗಿದ್ದ. ಋತುಗೆ ಬೇಸರವಾಯಿತು. ತಾನಿಷ್ಟು ಬೇಗ ಆಕರ್ಷ್ನಿಗೂ ಸಹ ಬೇಡವಾದನೆ ಎಂದು ಮನ ದುಃಖಿಸಿತ್ತು. ತನ್ನ ಕರಾಳ ದಿನಗಳ ನೆನಪು ಕಾಡತೊಡಗಿತು. ತನ್ನಿಂದ ರಾಶಿಕಾಳಿಗೆ ಅನ್ಯಾಯವಾಗಿದೆ ನಿಜ, ಹಾಗಂತ ತನಗೆ ಬೇಸರವಿಲ್ಲದೇ ಇಲ್ಲ. ತಾನು ಯಾವ ಮೋಹಕ್ಕೂ ಒಳಗಾಗದೆ ಆದಷ್ಟು ಬೇಗ ಎಲ್ಲರಿಂದ ದೂರ ಹೋಗಬೇಕು ಎಂದು ನಿರ್ಧರಿಸಿದಳು. ಆಕರ್ಷ್ ಅನಾಯಾಳನ್ನು ಹುಡುಕಿ ಹೊರಟ. ಯಾವ ಸಮಯದಲ್ಲೇ ಆಗಲಿ ಅನಾಯಾಳಿಗೆ ಬೇಸರ ಅಥವಾ ಕೋಪ ಬಂದರೆ ಹೋಗಿ ನೇರವಾಗಿ ಒಂದು ದೇವಸ್ಥಾನದಲ್ಲಿ ಕುಳಿತು ಬಿಡುತ್ತಿದ್ದಳು. ದೇವರ ಎದುರು ಕುಳಿತುಕೊಳ್ಳದೆ ಹೋದರೂ ಪ್ರಾಂಗಣದಲ್ಲಿ ಕುಳಿತು ಬಂದು ಹೋಗುವರನ್ನು ಮತ್ತು ಪುಟ್ಟ ಮಕ್ಕಳ ಕೈ ಹಿಡಿದು ಬರುವ ತಂದೆ ತಾಯಿಯರನ್ನು ನೋಡುತ್ತಾ ಕುಳಿತಿರುತ್ತಿದ್ದಳು. ತನಗೆ ಅಲ್ಲೂ ಕುಳಿತು ಬೇಸರವಾದಾಗ ಮಾತ್ರ ಎದ್ದು ಮನೆಗೆ ಬರುತ್ತಿದ್ದಳು. ಅವಳ ಈ ಗುಣ ಗೊತ್ತಿದ್ದ ಆಕರ್ಷ್ ಅನಾಯಾಳನ್ನು ಅವಳು ಹೆಚ್ಚು ಹೋಗುತ್ತಿದ್ದ ದೇವಸ್ಥಾನಕ್ಕೆ ಹೋಗಿ ನೋಡಿದ. ಅವನು ಎಣಿಸಿದಂತೆ ಅವಳು ಅಲ್ಲಿಯೇ ಕುಳಿತು ಬಂದು ಹೋಗುವವರನ್ನು ನೋಡುತ್ತಾ ತನ್ನಲ್ಲೇ ಯೋಚಿಸುತ್ತಿದ್ದಳು. ತನ್ನ ತಾಯಿ ಹೇಳುತ್ತಿರುವುದು ನಿಜವಿರಬಹುದು. ಹೌದು, ತನ್ನಿಂದ ಆಕರ್ಷ್ನನ್ನು ಮರೆಯಲು ಸಾಧ್ಯವಾಗದು. ಹಾಗಂತ ತಾಯಿಯ ಮನಸ್ಸಿಗೆ ಬೇಸರ ಮಾಡಿ ಮದುವೆಯಾಗಲು ಸಹ ಮನಸ್ಸು ಬಾರದೆ ಆಕರ್ಷ್ನನ್ನು ಬಿಡಲು ನಿರ್ಧರಿಸಿದರು ಇನ್ಯಾರನ್ನು ಮದುವೆಯಾಗಬಾರದು ಎಂದೇ ತೀರ್ಮಾನಿಸಿದ್ದಳು. ಇಷ್ಟು ವರ್ಷ ಕಾಡುತ್ತಿದ್ದ ತಂದೆ ಯಾರು ಎಂಬ ಪ್ರಶ್ನೆಗೆ ಉತ್ತರ ದೊರಕಿದ್ದಲ್ಲದೆ ಅವನು ನೇರವಾಗಿ ಎದುರಿಗೆ ಬಂದು ನಿಂತಿದ್ದ. ಅವನನ್ನು ಅಪ್ಪ ಎಂದು ಒಪ್ಪಲು ಅದೇಕೋ ಮನಸ್ಸು ಹಿಂದೇಟು ಹಾಕಿತ್ತು. ತಾಯಿಯ ನೋವಿಗೆ ತನ್ನ ನೋವಿಗೆ ಕಾರಣನಾದವನು ಎಂಬ ತಿರಸ್ಕಾರವೋ ಕೋಪವೋ ಅರಿಯದಾಗಿದ್ದಳು. ಆಕರ್ಷ್ ಯಾರನ್ನು ಅಪ್ಪ ಎನ್ನುವನೋ ಅವನೇ ತನ್ನ ನಿಜವಾದ ಅಪ್ಪ. ಆಕರ್ಷ್ನ ಜೊತೆಗಿನ ತನ್ನ ವೈವಾಹಿಕ ಜೀವನ ಸುಗಮವಾಗಿರುವುದೇ? ಆಕರ್ಷ್ ಯಾರನ್ನು ತಾಯಿಯ ಸ್ಥಾನದಲ್ಲಿ ಇಟ್ಟು ಪೂಜಿಸುತ್ತಿರುವನೋ ಅವಳೇ ಒಂದು ಕಾಲದಲ್ಲಿ ತನ್ನ ಹೆತ್ತವಳ ನೋವಿಗೆ ಕಾರಣವಾದವಳು. ಗರ್ಭದಲ್ಲಿ ಜಾಗ ಪಡೆದು ಮಗುವಾಗಿದ್ದಾಗಿನಿಂದಲೂ ತಾಯಿಯೊಂದಿಗೆ ಒಡನಾಡಿದ್ದರೂ ಸಹ ಅವಳ ಬಗ್ಗೆ ಏನೊಂದು ಗೊತ್ತಿರದೆ ಹೋದರೂ ಅವಳ ಬಗ್ಗೆ ಗೌರವ, ಪ್ರೀತಿ, ಆದರ ಬೆಟ್ಟದಷ್ಟಿತ್ತು. ಅವಳ ಹಿಂದಿನ ಜೀವನ, ತನ್ನ ಹುಟ್ಟು ಎಲ್ಲವನ್ನು ತಿಳಿದ ನಂತರ ಆ ಗೌರವ, ಆದರ ಹೆಚ್ಚಾಗಿತ್ತು. ಆದರೆ ಈಗ ತಾಯಿಯ ಆಸೆ ಬದಲಾಗಿತ್ತು. ಅಷ್ಟು ಹೊತ್ತು ಆಕರ್ಷ್ನ ಜೊತೆಗೆ ಮದುವೆ ಬೇಡ ಎಂದವಳು ಇದ್ದಕ್ಕಿದ್ದ ಹಾಗೆ ಅವನೊಂದಿಗೆ ಮದುವೆಯಾಗು, ನನಗೆ ಯಾವ ಅಭ್ಯಂತರ ಇಲ್ಲ ಎಂದು ಹೇಳಿದ್ದು ತರ್ಕಕ್ಕೆ ನಿಲುಕದ್ದಾಗಿತ್ತು.
ಹೇಗೆ ಯೋಚಿಸಿದರೂ ಆಶಿಕಾಳ ದಿಢೀರ್ ಎಂದು ಬದಲಾದ ನಿರ್ಧಾರದ ಬಗ್ಗೆ ಅರ್ಥವಾಗಲಿಲ್ಲ. ಬಹುಶಃ ತನ್ನ ಪ್ರೀತಿ ಕಳೆದುಕೊಂಡು ನೋವುಂಡ ತಾಯಿಗೆ ತನ್ನ ಮಗಳು ಸಹ ಹಾಗೆ ನೋವುಣ್ಣುವುದು ಬೇಡವಾಗಿರಬಹುದು. ನಿಜ, ಹಾಗೇ ಇರಬಹುದು. ತಾನು ಮದುವೆಯಾಗಿ ಹೋದರೆ ತನ್ನ ತಾಯಿಯ ಗತಿ? ಅವಳು ಒಂಟಿಯಾಗುವಳಲ್ಲ. ಆಗಾಗ ತನ್ನ ನೋಡಲು ಸಹ ಅವಳಿಗೆ ಬರಲಾಗದು. ಯಾಕಂದರೆ ತನ್ನ ಅಪ್ಪ ಮತ್ತು ಋತು ಆಂಟಿ. ತಾನೇ ಬಂದು ಹೋಗಿ ಮಾಡಬಹುದು. ಆದರೆ ಅದಷ್ಟು ಸುಲಭವೇ? ಆಗಾಗ ವಿಸ್ಮಯ್ ಸರ್ ಮತ್ತು ತನ್ನ ಮಾಮ್ ಎದುರಾಗುವ ಸಂದರ್ಭ ಬಂದೇ ಬರುವುದು. ಆಗ ಅವಳಿಗಾಗುವ ಹಿಂಸೆ? ಇದೆಲ್ಲ ಬೇಡ ಎಂತಲೇ ಮಾಮ್ ಅವನಿಗೆ ಮದುವೆ ಬೇಡ ಎಂದದ್ದು. ಈಗ ತನಗೋಸ್ಕರ ಒಪ್ಪಿರುವಳು. ಹಾಗಂತ ತಾನು ಮದುವೆಯಾದರೆ ಅದು ತನ್ನ ಸ್ವಾರ್ಥವಾಗುವುದಿಲ್ಲವೇ? ಹೀಗೆ ಅವಳೊಳಗೆ ಹಲವಾರು ವಿಷಯಗಳ ಚಿಂತನ ಮಂಥನ ನಡೆದಿತ್ತು. ಆಕರ್ಷ್ ಅವಳ ಬಳಿ ಹೋಗಿ ನಿಂತು ಬಹಳ ಸಮಯವಾದರೂ ಅನಾಯ ತನ್ನಲ್ಲೇ ಕಳೆದು ಹೋದದ್ದು ನೋಡಿ ಅವಳ ಪಕ್ಕವೇ ಕುಳಿತ. ಯಾರೋ ತನ್ನ ಬಳಿ ಕುಳಿತ ಹಾಗೆನಿಸಿ ಪಕ್ಕಕ್ಕೆ ಹೊರಳಿ ನೋಡಿದಾಗ ಆಕರ್ಷ್ ಅವಳನ್ನೇ ನೋಡುತ್ತಾ ಕುಳಿತಿದ್ದ. ಅವನನ್ನು ಆ ಸಮಯದಲ್ಲಿ ಅಲ್ಲಿ ನೋಡಿ ಅಚ್ಚರಿಯಾದರೂ ಹೆಚ್ಚು ತೋರ್ಪಡಿಸದೆ ಸುಮ್ಮನಿದ್ದಳು. ಆಕರ್ಷ್ ಅನಾಯಾಳ ಮೌನವನ್ನು ಸಹಿಸದಾದ ತಾನೇ ಮಾತಿಗೆ ಮುಂದಾದ. ಅನಾಯ, ಇಲ್ಲೇನೆ ಮಾಡ್ತಿದ್ಯಾ? ನಡಿ ಮನೆಗೆ ಹೋಗೋಣ. ಅಲ್ಲಿ ಆಂಟಿ ನಿನ್ ದಾರಿ ನೋಡ್ತಿದ್ದಾರೆ, ಬಾ ಎಂದು ಅವಳ ಕೈ ಹಿಡಿದು ಎದ್ದು ನಿಂತ. ಅನಾಯ ಎದ್ದೇಳದೆ ಹಾಗೆಯೇ ಕುಳಿತಳು. ಅವಳಿಗೆ ಮುಂದೇನು ಎನ್ನುವುದಕ್ಕಿಂತ ಈಗ ಸದ್ಯಕ್ಕೆ ಏನು ಬೇಡ ಎಂದೇ ಎನಿಸುತ್ತಿತ್ತು. ಅವಳ ತಟಸ್ಥ ಧೋರಣೆ ನೋಡಿ ಆಕರ್ಷ್ಗೆ ಇವಳ ಜೊತೆ ಮಾತನಾಡಿ ಮನಸ್ಸು ಹಗುರ ಮಾಡಿದ ನಂತರವೇ ಇವಳು ತನ್ನೊಂದಿಗೆ ಬರುವುದು ಎಂದು ಅರಿವಾಯಿತು. ಅನಾಯ, ನಾನ್ ನಿನ್ನೊಂದಿಗೆ ಮಾತಾಡಬೇಕು, ಇಲ್ಲೇ ಕೂತ್ಕೊಳ್ಳ ಎಂದ ಆಕರ್ಷ್ನತ್ತ ಒಂದು ನೋಟ ಹರಿಸಿದ ಅನಾಯ ಮೌನಕ್ಕೆ ಶರಣಾದಳು. ಅನಾಯಾಳನ್ನು ಅನುನಯಿಸಿ ಕರೆದೊಯ್ಯುವನೇ ಆಕರ್ಷ್? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ.